ಅವರೆಲ್ಲರೂ ದೇಶದ ಪ್ರತಿಷ್ಠಿತ ಕದಂಬ ನೌಕಾನೆಲೆಗಾಗಿ ಭೂಮಿ ನೀಡಿದ ನಿರಾಶ್ರಿತರು. ಅವರಿಗೆಲ್ಲ ಉದ್ಯೋಗ ಕೊಡುವ ಭರವಸೆ ನೀಡಲಾಗಿತ್ತು. ಆದರೆ ಸದ್ಯ ಕಾರವಾರದ ಅಮದಳ್ಳಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಮುದುಗ ಪುನರ್ವಸತಿ ಕೇಂದ್ರದ ಅಂಗನವಾಡಿಯೊಂದರಲ್ಲಿ ನಿರಾಶ್ರಿತರನ್ನ ಬಿಟ್ಟು ಬೇರೆಯವರನ್ನ ನೇಮಕ ಮಾಡಲು ಮುಂದಾಗಿರುವುದು ನಿರಾಶ್ರಿತರ ಆಕ್ರೋಶಕ್ಕೆ ಕಾರಣವಾಗಿದೆ.
ಕಾರವಾರ ತಾಲೂಕಿನ ಮುದುಕ ಪುನರ್ವಸತಿ ಕಾಲೋನಿಯಲ್ಲಿರುವ ಅಂಗನವಾಡಿ ಕೇಂದ್ರದಲ್ಲಿ ಇಂಥದ್ದೊಂದು ಸಮಸ್ಯೆ ಎದುರಾಗಿದೆ. ದೇಶದ ಪ್ರತಿಷ್ಠಿತ ಯೋಜನೆಗಳಲ್ಲಿ ಒಂದಾದ ಕದಂಬ ನೌಕಾನೆಲೆಗೆ ಕಾರವಾರ ತಾಲೂಕಿನ ಹಲವು ಗ್ರಾಮದ ಜನರು ಭೂಮಿ ನೀಡಿದ್ದು, ಅದರಲ್ಲಿ ಕೆಲವರಿಗೆ ಇದೇ ಮುದುಕ ಕಾಲೋನಿಯಲ್ಲಿ ಜಾಗವನ್ನ ಕೊಡಲಾಗಿತ್ತು. ಇನ್ನು ನಿರಾಶ್ರಿತರಿಗೆ ಮೂಲಭೂತ ಸೌಕರ್ಯ ಒದಗಿಸಿ ಎಂದು ನ್ಯಾಯಾಲಯ ತಿಳಿಸಿದ ಹಿನ್ನೆಲೆಯಲ್ಲಿ ನಿರಾಶ್ರಿತರ ಕೇಂದ್ರದಲ್ಲಿ ಶಾಲೆ, ಆಸ್ಪತ್ರೆ, ಅಂಗನವಾಡಿ ಕೇಂದ್ರವನ್ನು ಪ್ರಾರಂಭಿಸಲಾಗಿತ್ತು. ಅಲ್ಲದೆ ಈ ಕೇಂದ್ರದಲ್ಲಿ ಸ್ಥಳೀಯ ನಿರಾಶ್ರಿತರಿಗೆ ಉದ್ಯೋಗ ಕೊಡುವಂತೆ ಸೂಚನೆ ಮಾಡಲಾಗಿತ್ತು. ಆದರೆ ಸದ್ಯ ನಿರಾಶ್ರಿತರಲ್ಲದವರನ್ನ ಈ ಅಂಗನವಾಡಿ ಕೇಂದ್ರದಲ್ಲಿ ನೇಮಕ ಮಾಡಿಕೊಂಡಿರುವುದು ನಿರಾಶ್ರಿತರ ಆಕ್ರೋಶಕ್ಕೆ ಕಾರಣವಾಗಿದೆ. ನಮಗೆ ನೀಡಿದ ಉದ್ಯೋಗ ಬೇರೆಯವರ ಪಾಲಾಗಿದೆ ಎಂದು ತಮ್ಮ ಮಕ್ಕಳನ್ನ ಅಂಗನವಾಡಿಗೆ ಕಳುಹಿಸದೆ ನಿರಾಶ್ರಿತರು ಪ್ರತಿಭಟನೆಗೆ ಮುಂದಾಗಿದ್ದಾರೆ.
ಊರಿಗೆ ಊರು ಹೇಳಿ.
ಅಮದಳ್ಳಿ ಗ್ರಾಮ ಪಂಚಾಯಿತಿಯಲ್ಲಿ ವಾರ್ಡ್ ನಂಬರ್ ಐದರ ಭಾಗ ಒಂದರಲ್ಲಿ ತಗೊಂಡು
ಹಾಂ,
ನಿರಾಶ್ರಿತರದ್ದು
ನಿರಾಶ್ರಿತರ ನಿರಾಶ್ರಿತರ ಪುನರ್ವಸತಿ ಕೇಂದ್ರದಲ್ಲಿ ಅಂಗನವಾಡಿ ಅಲ್ಲಿ ಅವಳು ರಿಟೈರ್ಡ್ ಆದಮೇಲೆ, ಅವಳು ನಿರಾಶ್ರಿತರವಳೆ ರಿಟೈರ್ಡ್ ಆದಮೇಲೆ ಮತ್ತು ಹೊಸ ವೇಕೆನ್ಸಿ ಕರೆದಾಗ ನಮ್ಮ ನಿರಾಶ್ರಿತರ ಹುಡುಗಿಯರು ಹದಿನಾರು ಜನ ಹಾಕಿದರು ಮತ್ತು ಹೊರಗಿನವರು ಕೂಡಿ ಇಪ್ಪತ್ತೊಂದು ಜನ ಟೋಟಲ್.
ಅಂಗನವಾಡಿ.
ಇಪ್ಪತ್ತೊಂದರಲ್ಲಿ ಹೊರಗಿನವರಿಗೆ ಆರು ಕಿಲೋಮೀಟರ್ ದೂರ ಇದ್ದವಳಿಗೆ ಆಯ್ಕೆ ಮಾಡಿದ್ದಾರೆ. ಅಲ್ಲಿ ಸ್ಥಳೀಯರಿಗೆ ಯಾರಿಗೂ ಇಲ್ಲ. ಅಲ್ಲಿ ಬ ನಮ್ಮ ಅಂಗನವಾಡಿಯಿಂದ ನೂರು ಇನ್ನೂರು ಕಿಲೋಮೀಟ್ರ್ ನೂರು ಇನ್ನೂರು ಮೀಟರ್ ದೂರ ಇದ್ದವ್ರಿಗೆ ಯಾರಿಗೂ ಮಾಡಲಿಲ್ಲ. ಆರು ಕಿಲೋಮೀಟ್ರ್ ಹೋದವ್ರಿಗೆ ತೊಗೊಂಡ್ರು. ನೂರು ಮೀಟ್ರ್ ಬಿಟ್ಕೊಂಡು ಆರು ಕಿಲೋಮೀಟ್ರ್ ಹೋಗಿದ್ದಾರೆ. ಅವ್ರು ಕೊಡಲಿಲ್ಲ ಕೊಡಲಿಲ್ಲ.
ನಿರಾಶ್ರಿತರಿಗೆ ಯಾರಿಗೂ ಕೊಡಲಿಲ್ಲ.
ಈಗ ಆರು ಕಿಲೋಮೀಟ್ರ್ ದೂರದವ್ರಿಗೆ ತೊಗೊಂಡ್ರೆ ಅವ್ರ ಮಕ್ಕಳು ಇಲ್ಲಿ ತರೋದಿಲ್ಲ ಅಲ್ಲ, ನೂರು ಮೀಟ್ರ್ ಇದ್ದವ್ರಿಗೆ ಕೊಡಬೇಕಲ್ಲ ಸ್ಕೂಲಿಗೆ. ಈಗ ಅದು ಮಕ್ಕಳಿಗೆ ಸ್ಕೂಲಿಗೆ ಮಕ್ಕಳಿಲ್ಲ, ಅವಳು ತಿಕ್ಕೊಂಡು ಗೌರ್ಮೆಂಟ್ ಪಗಾರ ತೊಗೊಳ್ತಾ ಉಂಟು. ಅವಳಿಗೆ ಲಾಕ್ ಹಾಕಿದರೂ ಅವಳಿಗೆ ವೇತನ ಕೊಟ್ಟಿದ್ದಾರೆ.
ಹ್ಞೂ ಈಗ ಎಷ್ಟು ತಿಂಗಳಾಯ್ತು ಅಂಗಡಿ ಇದು ಹೋಟ್ಲ್ ಅಂಗಡಿ?
ಬಂದ್ ಮಾಡಿ ನಾಲ್ಕು ತಿಂಗಳಾಯ್ತು. ನಾವು ನಾಲ್ಕು ತಿಂಗಳು ಅವಳಿಗೆ ಪಗಾರ ಕೊಟ್ಟಿದ್ದಾರೆ.
ಹ್ಞೂ
ನಾವು ಕೇಳಿದ್ರೆ ಕೊಡಬೇಕಾಗ್ತದೆ.
ಈಗ ನಿಮ್ಗೆ ಏನಾಗಬೇಕು ಹೇಳಿ?
ಯಾರು ನಮ್ಮ ಅಲ್ಲಿ ಹುಡುಗಿಯರಿಗೆ ತುಂಬಿದ್ರಲ್ಲಿ ಹದಿನಾರು ಜನ ಆ ನಿರಾಶ್ರಿತರು, ಅದರಲ್ಲಿ ಯಾರು ಮೆರಿಟ್ ಇದ್ದಾರೆ ಅವ್ರಿಗೆ ಕೊಡಿ.
ನಿರಾಶ್ರಿತರಿಗೆ,
ಅದರಲ್ಲಿ ಹದಿನಾರು ಜನರಲ್ಲಿ ಯಾರಿಗೆ ಮೆರಿಟ್ ಉಂಟು ಸ್ಥಳೀಯರಿಗೆ ಅವರಿಗೆ ಕೊಡಿ.
ಸ್ಥಳೀಯರಿಗೆ
ಅದ್ರ ಬಗ್ಗೆ ನಮ್ಮದೇನು ಅಬ್ಜೆಕ್ಷನ್ ಇಲ್ಲ.
ನಮಗೆ.
ಅಲ್ಲಿವರೆಗೂ ಮಕ್ಕಳು ಕಳಿಸೋದು.
ಅಲ್ಲಿವರೆಗೂ ಮಕ್ಕಳು ಕಳಿಸೋದು.
ಇನ್ನು ಕದಂಬ ನೌಕಾನೆಲೆ ಸ್ಥಾಪನೆಯ ವೇಳೆ ಭೂಮಿ ಪಡೆಯುವಾಗ ಪ್ರತಿ ಮನೆಯೊಂದಕ್ಕೆ ಉದ್ಯೋಗ ಕೊಡುವ ಭರವಸೆಯನ್ನ ಸರ್ಕಾರ ನೀಡಿತ್ತು. ಆದರೆ ಇದಾದ ನಂತರ ಈ ಭರವಸೆ ಭರವಸೆಯಾಗಿಯೇ ಉಳಿಯಿತು. ಸದ್ಯ ನಿರಾಶ್ರಿತರು ಬೇರೆ ಬೇರೆ ಉದ್ಯೋಗವನ್ನ ಹುಡುಕಿಕೊಂಡು ಹೋಗುತ್ತಿದ್ದಾರೆ. ತಮಗಾಗಿ ಮೀಸಲಿಟ್ಟ ಸಣ್ಣ ಪುಟ್ಟ ಅಂಗನವಾಡಿ ಕೇಂದ್ರದ ಹುದ್ದೆಯನ್ನು ಬೇರೆಯವರಿಗೆ ಕೊಡುವ ಮೂಲಕ ಇರುವ ಉದ್ಯೋಗವನ್ನು ಸಹ ಕಿತ್ತುಕೊಳ್ಳುವ ಕೆಲಸಕ್ಕೆ ಆಡಳಿತ ಮುಂದಾಗಿದೆ ಎನ್ನುವುದು ನಿರಾಶ್ರಿತರ ಆಗ್ರಹ. ಇನ್ನು ಎರಡ್ ಸಾವಿರದ ಇಪ್ಪತ್ತ್ ಮೂರರವರೆಗೆ ಇದೇ ಕೇಂದ್ರದಲ್ಲಿ ನಿರಾಶ್ರಿತ ಮಹಿಳೆಯೇ ಅಂಗನವಾಡಿ ಕಾರ್ಯಕರ್ತೆಯಾಗಿದ್ದು, ಅವರ ನಿವೃತ್ತಿಯ ನಂತರ ಹದಿನಾರು ಜನ ನಿರಾಶ್ರಿತರು ಉದ್ಯೋಗಕ್ಕೆ ಅರ್ಜಿ ಸಲ್ಲಿಸಿದ್ದರು. ಅದನ್ನ ಬಿಟ್ಟು ದೂರದ ಊರಿನಿಂದ ನಿರಾಶ್ರಿತರಲ್ಲದವರನ್ನ ನೇಮಕ ಮಾಡಲಾಗಿದೆ. ನಮ್ಮ ವಾರ್ಡಿನವರಿಗೆ ಉದ್ಯೋಗ ನೀಡಬೇಕು ಎಂದು ಸ್ಥಳೀಯರು ಒತ್ತಾಯಿಸಿದ್ದಾರೆ.
ನಾವು ಅಮದಳ್ಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರುವ ಮುದ್ಗಾ ಗ್ರಾಮದವರು. ನಮ್ಮ ಗ್ರಾಮದಲ್ಲಿ ಅಂಗನವಾಡಿ ಕೇಂದ್ರದಲ್ಲಿ ಅಂಗನವಾಡಿ ಕಾರ್ಯಕರ್ತೆ ಹುದ್ದೆ ಕಾಲು ಏನು ಖಾಲಿಯಾದಾಗ ಹುದ್ದೆಗೆ ಕರೆದಾಗ, ಅರ್ಜಿ ಕರೆದಾಗ ನಮ್ಮ ನಿರಾಶ್ರಿತರು ಮಕ್ಕಳೆಲ್ಲ ಸೇರಿ ಹದಿನಾರು ಜನ ಅರ್ಜಿ ಹಾಕಿದ್ದಾರೆ. ಆದರೂ ಕೂಡ ನಮ್ಮನ್ನು ಲೆಕ್ಕಿಸದೆ ನಮ್ಮ ಗ್ರಾಮದಿಂದ ಏಳು ಕಿಲೋಮೀಟರ್ ದೂರದಲ್ಲಿರೋರನ್ನ ತೋ ಅಲ್ಲಿ ನೇಮಕ ಮಾಡಿದ್ದುಂಟು. ಹಾಗೆ ಕೂಡ ಇದ್ರ ಬಗ್ಗೆ ನಮ್ದೆಲ್ಲರದ್ದು ವಿರೋಧ ಉಂಟು. ಏನಂದರೆ ನಾವೆಲ್ಲ ಜಮೀನು ಕಳ್ಕೊಂಡವ್ರು, ದೇಶ ಸಲುವಾಗಿ ಜಾಗನ ಕಳ್ಕೊಂಡು ಬಂದವರು. ನಮಗೆ ನೌಕಾನೆಲೆಯಲ್ಲೂ ಕೂಡ ಯಾವುದೇ ಜಾಬ್ ಸಿಕ್ಕಿಲ್ಲ. ಹಾಗೂ ಕೂಡ ಇಲ್ಲಿ ಅಂಗನವಾಡಿ ಕೇಂದ್ರದಲ್ಲೂ ನಮ್ಮನ್ನು ಲೆಕ್ಕಿಸದೆ ಅವರು ನಮ್ಗೆ ಭಾಳ ಅನ್ಯಾಯ ಮಾಡಿದ್ದಾರೆ. ಕರ್ನಾಟಕ ಸರ್ಕಾರ ಕೂಡ ಇದು ಈ ಬಗ್ಗೆ ಗಮನ ಹರಿಸಿ ನಮ್ಗೆ ನ್ಯಾಯ ಕೊಡಿಸ್ಬೇಕು.
ಏನು ಅರ್ಜಿ ತುಂಬಿದ್ರಲ್ಲಿ ಏನು ಆ ಥರ ಕಾಲಮ್ ಇತ್ತಾ ನಿರಾಶ್ರಿತ?
ಹಾಂ, ನಿರಾಶ್ರಿತರಂತ ಅಲ್ಲಿ ಕಾ ನಿರಾಶ್ರಿತರ ಪ್ರಮಾಣ ಪತ್ರ ಒಪ್ಪಿಸ್ಬೇಕಂತ ಅದರಲ್ಲಿ ಮೆನ್ಷನ್ ಮಾಡಿದ್ದುಂಟು.
ಈಗ ಆಯ್ಕೆಯಾದವರು ನಿರಾಶ್ರಿತರಲ್ವಾ?
ಇಲ್ಲ, ಆಯ್ಕೆ ಆದವ್ರು ನಿರಾಶ್ರಿತರಲ್ಲ ಅವರು, ಅವರು ಹೊರಗಿನವರು, ಏಳು ಕಿಲೋಮೀಟರ್ ದೂರದಲ್ಲಿರೋರು.
ಹಾಂ ಹಾಂ. ಆ ಆ ಕೋಟಾದಲ್ಲಿ ಕೊಟ್ಟಿಲ್ಲ ಅಂತ ಹೇಳ್ತೀರಾ?
ಹಾಂ, ಆ ಕೋಟ ಅವ್ರಿಗೆ ಕೊಟ್ಟಿರೋ ಗೊತ್ತಿಲ್ಲ. ಅವರು ಕೇಳಿದಾಗ ಹೇಳ್ತಾರೆ ನಾವು ಮೆರಿಟ್ ಮೇಲೆ ಆಯ್ಕೆ ಮಾಡಿದ್ದೇವೆ ಅಂತ.
ಹಾಂ.
ಆದರೆ ನಮ್ಮಲ್ಲೂ ಕೂಡ ಡಿಗ್ರಿ ಆದವರು ಎಲ್ಲ ಇದ್ದಾರಲ್ಲ, ನಮ್ಮನ್ನು ಆಯ್ಕೆ ಮಾಡ್ಬೋದಿತ್ತಲ್ಲ. ನಮ್ಮನ್ನು ಕಡೆಗಣಿಸಿ ಅವ್ರು ಬೇರೆಯವ್ರನ್ನ ಆಯ್ಕೆ ಮಾಡಿದ್ದು ತಪ್ಪಾಗಿದೆ.
ನೌಕಾನೆಲೆ ಇದರಲ್ಲೂ ಅನ್ಯಾಯ ಆಗಿದೆ.
ಹಾಂ, ಎದುರು ಎಲ್ಲ ಕರ್ನಾಟಕ ಸರ್ಕಾರದಿಂದ ನಮ್ಗೆ ಅನ್ಯಾಯ ಆಗಿದೆ. ಇದನ್ನು ಪರಿಗಣಿಸಿ ಅವ್ರು ನಮ್ಗೆ ನ್ಯಾಯ ಕೊಡಿಸ್ಬೇಕು.
ಸದ್ಯ ಮುದುಕ ಅಂಗನವಾಡಿ ಕೇಂದ್ರಕ್ಕೆ ಮಕ್ಕಳನ್ನ ಕಳುಹಿಸದೆ ಹಲವು ತಿಂಗಳುಗಳಿಂದ ನಿರಾಶ್ರಿತರು ಹೋರಾಟ ನಡೆಸುತ್ತಿದ್ದಾರೆ. ಆದರೆ ರಾಜಕೀಯ ಒತ್ತಡದಿಂದ ನಿರಾಶ್ರಿತರಿಗೆ ಉದ್ಯೋಗ ಕೊಡುವ ಬದಲು ಬೇರೆಯವರನ್ನ ನೇಮಕ ಮಾಡಿದ್ದು, ಇದನ್ನ ಬದಲಿಸಲು ಮುಂದಾಗುತ್ತಿಲ್ಲ. ಸದ್ಯ ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಿದ್ದು ಸಮಸ್ಯೆ ಬಗೆಹರಿಸುವ ಭರವಸೆ ನೀಡಿದ್ದಾರೆ. ಒಟ್ಟಿನಲ್ಲಿ ದೇಶಕ್ಕಾಗಿ ಭೂಮಿ ನೀಡಿದ ನಿರಾಶ್ರಿತರ ಹಕ್ಕನ್ನ ಕಸಿಯಲು ಆಡಳಿತ ವ್ಯವಸ್ಥೆ ಹೊರಟಿದ್ದು, ಸಂಬಂಧಪಟ್ಟ ಇಲಾಖೆಯವರು ಈ ಬಗ್ಗೆ ಗಮನ ಹರಿಸಿ ನಿರಾಶ್ರಿತರಿಗೆ ನ್ಯಾಯ ಒದಗಿಸಿಕೊಡುವ ಕಾರ್ಯ ಮಾಡಬೇಕಾಗಿದೆ. Vismaya news, Karwar.